ಓಕೆ. ನೇಟಿವ್ ನೇಮಕಾತಿ ಪತ್ರವನ್ನು
ನೇಮಕಾತಿ ಪತ್ರವನ್ನು ಸ್ವೀಕರಿಸಲು ಹರ್ಷಿಸುತ್ತೇನೆ.
ಸ್ವೀಕರಿಸಲು ಹರ್ಷಿಸುತ್ತೇನೆ. ಜಾಗತಿಕ ತಾಪಮಾನ
ಜಾಗತಿಕ ತಾಪಮಾನ ಏರಿಕೆ, ಹವಾಮಾನ ಬದಲಾವಣೆಯ ಸವಾಲಿನ ಈ ಸಮಯದಲ್ಲಿ ಅರಣ್ಯ ಸಂರಕ್ಷಣೆಗೆ ನನಗೆ ಲಭಿಸಿರುವ ಈ ಅವಕಾಶವನ್ನು ಬದ್ಧತೆಯಿಂದ ನಿಭಾಯಿಸುತ್ತೇನೆ.
ಏರಿಕೆ, ಹವಾಮಾನ ಬದಲಾವಣೆಯ ಸವಾಲಿನ ಈ ಸಮಯದಲ್ಲಿ ಅರಣ್ಯ ಸಂರಕ್ಷಣೆಗೆ ನನಗೆ ಲಭಿಸಿರುವ ಈ ಅವಕಾಶವನ್ನು ಬದ್ಧತೆಯಿಂದ ನಿಭಾಯಿಸುತ್ತೇನೆ. ರಾಜ್ಯದ ಹಸಿರು ಹೊದಿಕೆ ಹೆಚ್ಚಿಸಲು ಅರಣ್ಯ ವನ್ಯಜೀವಿ ಸಂರಕ್ಷಿಸಲು ನಿಷ್ಠೆ, ದಕ್ಷತೆ, ಪ್ರಾಮಾಣಿಕತೆಯಿಂದ ಮತ್ತು ಶ್ರದ್ಧಾಪೂರ್ವಕವಾಗಿ ಕರ್ತವ್ಯ ನಿರ್ವಹಿಸುತ್ತೇನೆ.
ರಾಜ್ಯದ ಹಸಿರು ಹೊದಿಕೆ ಹೆಚ್ಚಿಸಲು ಅರಣ್ಯ ವನ್ಯಜೀವಿ ಸಂರಕ್ಷಿಸಲು ನಿಷ್ಠೆ, ದಕ್ಷತೆ, ಪ್ರಾಮಾಣಿಕತೆಯಿಂದ ಮತ್ತು ಶ್ರದ್ಧಾಪೂರ್ವಕವಾಗಿ ಕರ್ತವ್ಯ ನಿರ್ವಹಿಸುತ್ತೇನೆ.
ಕಾನೂನಿನ ಚೌಕಟ್ಟಿನಲ್ಲಿ ಅಕ್ರಮ ಮರ ಕಡಿತಲೆಗೆ ಒತ್ತುವರಿಗೆ ಅವಕಾಶ ನೀಡದೆ ಈಗಾಗಲೇ ಆಗಿರುವ ಒತ್ತುವರಿಯನ್ನು ತೆರವುಗೊಳಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ.
ಕಾನೂನಿನ ಚೌಕಟ್ಟಿನಲ್ಲಿ ಅಕ್ರಮ ಮರಕಡಿತಲೆಗೆ ಒತ್ತುವರಿಗೆ ಅವಕಾಶ ನೀಡದೆ ಈಗಾಗಲೇ ಆಗಿರುವ ಒತ್ತುವರಿಯನ್ನು ತೆರವುಗೊಳಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ.
ಜನಪರವಾಗಿ, ಜನಸ್ನೇಹಿಯಾಗಿ ಸೇವೆ ಸಲ್ಲಿಸಿ ಅರಣ್ಯ ಇಲಾಖೆಯ ಉತ್ತಮ ಅಧಿಕಾರಿ ಎನಿಸಿಕೊಳ್ಳುತ್ತೇನೆ.
ಜನಪರವಾಗಿ, ಜನಸ್ನೇಹಿಯಾಗಿ ಸೇವೆ ಸಲ್ಲಿಸಿ ಅರಣ್ಯ ಇಲಾಖೆಯ ಉತ್ತಮ ಅಧಿಕಾರಿ ಎನಿಸಿಕೊಳ್ಳುತ್ತೇನೆ.
ಅರಣ್ಯ ಸಂರಕ್ಷಣೆಗೆ ನಾನು ಸದಾ ಕಟಿಬದ್ಧನಾಗಿರುತ್ತೇನೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ.
ಅರಣ್ಯ ಸಂರಕ್ಷಣೆಗೆ ನಾನು ಸದಾ ಕಟಿಬದ್ಧನಾಗಿರುತ್ತೇನೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ.